ಸೊನ್ನೆ ಸೊನ್ನೆ ಮಾ ಶೂನ್ಯದ ವಿಸ್ತಾರ, ಹೊರಗೆ ಅನ್ಯಾಯ ಉತ್ತರ ಎಲ್ಲರ ಊಟ. ಈಗ ಅನ್ಯಾಯ ಉತ್ತರ ಅಲ್ಲ. ಏ ನಾನಾಂತ ಹರಿಹರ ಬ್ರಹ್ಮರು ನಿಜ ಹರಿ ಅಂದ್ರ ಸೃಷ್ಟಿಯ ದೋಷ. ಏ ನಾನಾಂತ ಹರಿಹರ ಬ್ರಹ್ಮರು ನಿಜ ಹರಿ ಅಂದ್ರ ಸೃಷ್ಟಿಯ. ಆದಿನಾಥನ ವಾಮ ಭುಜದಿಂದ ಹೊರಗೆ ಆದಿ ವಿಷ್ಣು ಕರೆ ಜನಶಾನ. ಈಗ ಆದಿ ವಿಷ್ಣು ಕರೆ ಜನಶಾನ. ಆತನ ನಾರಿಯ ಕಮಲದಲ್ಲಿ ಶ್ರೀ ಬ್ರಹ್ಮದೇವರಾದನ ಉತ್ಪನ್ನ. ಆತನ ನಾರಿಯ ಕಮಲದಲ್ಲಿ ಶ್ರೀ ಬ್ರಹ್ಮದೇವರಾದನು. ಜ್ಯೋತಿ ಜ್ಯೋತಿ ಮಾ ಜ್ಯೋತಿಗೆ ಕಾರಣ ಹೊರಗೆ ನನ್ನ ತಾತ ಕೊಟ್ಟನ ಜ್ಞಾನ. ಈಗ ನನ್ನ ತಾತ ಕೊಟ್ಟನ ಜ್ಞಾನ. ಇಚ್ಛಾ ಕ್ರಿಯಾಕ ಸಾಕ್ಷಿ ಇರುವುದು ಸುಚಿರ ಭೂತಗ ನಿಜ ಮೋರ. ಸುಚಿರ ಭೂತಗ ನಿಜ ಮೋರ. ಆದಿನಾಥನಾಶ್ರಯದಿಂದ ಜಗ ಹುಟ್ಟಿ ಜಗ ಭೇದ ತಿಳಿದ ಮನಸ್ಸಿಗೆ ನಾಟಿತು ಮನಸ್ಸಿಗೆ.
ಹೇಳ ತಿಳಿದ್ರ ಮನಸ್ಸಿಗೆ ನಾಟಿತು, ಮನಸ್ಸಿಗೆ ನಾಟಿ. ನಿನ್ನ ಹನಗುಂದ ಹಲ್ಲ ಗೊಡ್ಡ ಹಾಕ್ರೆ ಹೆಂಗ ತಟ್ಟಿ, ಹೆಂಗ ತಟ್ಟಿ? ನಮ್ಮ ಗಂಡ ಮೊದಲ ಮ್ಯಾಟಿತು, ಮೊದಲ ಮ್ಯಾಟಿ. ನಮ್ಮ ಗಂಡ ಮೊದಲ ಮ್ಯಾಟಿತು, ಮೊದಲ ಮ್ಯಾಟಿ. ಗಂಡ ಇಲ್ಲದ ಹೆಣ್ಣಿನಿಂದ ಹುಟ್ಟ್ಯಾರಂದ್ರ ನಿಂದ ವಾದ ಮುರಿದಿನ ತ್ವಾಗಲಿನ ಕಂಠ. ಈಗ ವಾದ ಮುರುಳಾರ ತ್ವಾಗಲಿನ ಕಂಠ. ಏ ನಾನಂತಾರೆ ಹರ ಬ್ರಹ್ಮರು ನಿಜ ಹರಿ ಅಂಗ ತೊಗಲರು. ಆದಿಶಕ್ತಿನ ಕೂಡಿಕೊಂಡ ಬಳಿಕ ಹುಡುಗಿ ಏ ಆದಿನಾಥ ಮಗನ ಹಡದಂದಿಯ. ಈಗ ಆದಿನಾಥ ಮಗನ ಹಡದಂದಿ. ಏ ಆದಿ ಮಧ್ಯೆ ಅಂತ ಸೋಲ್ ಮಾಡಿ ನೀಲ್ಕಂಠ ವಾಮ ಭುಜದಿಂದ ವಿಷ್ಣುನ ಹಡದ. ಈಗ ವಾಮ ಭುಜದಿಂದ ವಿಷ್ಣುನ ಹಡದ. ವಾಮ ಭುಜದಿಂದ ವಿಷ್ಣು ಕೇಳತಾನು, ಹೊರಗೆ ಏನ ಅಪ್ಪಣೆ ಹೇಳು ಪ್ರಭು ನಿಂದಾಯ.
ಏನ್ ಮಾಡ್ತಾರೆ ಅವಾಗ?
ಈಗ ಏನ ಅಪ್ಪಣೆ ಹೇಳು ಪ್ರಭು. ಏ ಸೋದ ಮಾಡಿ ಶ್ರೀ ಶಂಕರ ಹೇಳ್ತಾನ, ಕೇಳ ಮಗುವ ಮುಂದಿನ ಬೇಡ. ಈಗ ಕೇಳ ಮುಂದಿನ
ಏನ್ ಏನ್ ಹೇಳ್ತಾರ್ರಿ?
ಹೇಳ್ತಾರೋ? ಏನ್ ಹೇಳ್ತಾರ? ಆದಿಶಕ್ತಿನ ಕೂಡಿಕೊಂಡ ಬಳಕ ನೀಲಕಂಠ ಅನ್ನೋದು ನಾಮ ಬಂತಂತ ಹೇಳ್ತಾರೆ.
ಹೇಳ್ತಾರ್ರಿ, ಹೌದು.
ಆದಿಶಕ್ತಿನ ಕೂಡಿಕೊಂಡಲ್ಲ, ಆದಿಶಕ್ತಿ ಇಲ್ಲದಾಗಿ ಜಗತ್ತು ನಿರ್ಮಾಣ ಆಗೈತಿ.
ಆಗ್ಯದ, ಹೌದು.
ಇದು ಹಿಂದಿಂದ ಹಾಕೋತ ಬಂದೈತಿ. ಹೆಣ್ಮಕ್ಳು ಹೇಳ್ತಾರೋ, ಇತಿಹಾಸ ಹೇಳ್ಕೋತ ಬರ್ತಾವ.
ಹೇಳ್ತಾರೆ. ಹ್ಯಾಂಗ್ರಿ?
ಆದಿಶಕ್ತಿಯಿಂದ ಕೂಡಿಕೊಂಡ ಬಳಕ ಆದಿನಾಥ ಮಗನ ಹಡದೆಂದಿ.
ಹೌದು.
ಆದಿ ಮಧ್ಯ ಅಂತ ಸೋರ್ ಮಾಡಿ ನೀಲಕಂಠ ವಾಮ ಭುಜದಿಂದ ವಿಷ್ಣುನ ಹಾಡದ.
ಹೌದು, ಹೌದು.
ಅವರ ಭುಜದಿಂದ ಅವರು ಹುಟ್ಟ್ಯಾರು.
ಸರಿ.
ನಿನಗೂ ಪಂಚಮಹಾಭೂತ ತೊಗಲೈತಿ, ನಿನಗೂ ಒಂದು ಯಾವ ಭುಜದಿಂದ ಹರದ ತೋರ್ಸು ನೋಡುನು.
ಹಂಗ ಆಗ್ತದ, ಆಗುದು ಹಂಗ?
ಅಲ್ಲ, ಯಾರಿಗೆ ಕೂಡಲಾರ್ದ ಅವ ಭುಜದಿಂದ ಪಾಸ ಮಾಡ್ಯಾನ.
ಹೌದು.
ನಿನಗ ಒಬ್ಬ ಹುಡುಗ ಬಂದು ಕೂಡಿದ ಹೊಳಕು ಒಂದು ಕೂಸಿನ ಹಡದಿದಿ.
ಹಾ, ಬಿಟ್ಟು ಮಾಡಿ ತೋರ್ಸಿ ನೋಡಮ್ಮ.
ಅವ ಹಂಗಿಲ್ಲ.
ಇಲ್ಲ.
ವಂಕರ ಬೆವರದಿಂದ ಬ್ರಹ್ಮದೇವರ ತಯಾರಾಗ್ಯಾನ, ಭುಜದಿಂದ ವಿಷ್ಣು ತಯಾರಾಗ್ಯಾನ.
ಹೌದು, ಹೌದು, ಖರೆ ಅದ.
ನಿನ್ನ ಶರೀರ ಐತಿ.
ಐತಿ.
ಗಂಡ ಇಲ್ಲದ ನೀ ಒಂದು ಮಗನ ಹಡದ ತೋರ್ಸ, ನಿನಗ ಹೌದು ಹೆಣ್ಣಂತ ಹೇಳ್ತಾನೆ.
ಗಂಡ ಬಿಟ್ಟು ಹಂಗ ಹಡ್ಯ ಬರ್ತದ?
ನೀನು ಗಂಡನ ಕೂಡಿದ ಬಳಕ ಮಗನ ಹಡಿಲಾಕ ಬರ್ತೈತಿ.
ಹೌದು, ಗಂಡನ ದೇವರ, ಗಂಡನ ಗುರು ಅಂತ ನಡ್ಕೊಂಡವರಿಗೆ ಅದು.
ಏನ್ ಹೇಳ್ತಾರೋ?
ಹೇಳ್ತಾರಲ್ರಿ.
ಅದ್ರಾಗ ವಿಷಯವನ್ನು ತಂದಾರ್ರಿ ಅವರು ಬಹಳ.
ಹ್ಯಾಂಗ್ರಿ?
ಅಂದ್ರ ಪಾರ್ವತಿ ಪರಮೇಶ್ವರ ಪಗಡಿ ಆಡುವಾಗ ಎಲ್ಲಾ ಸೋತದ ವ್ಯವಹಾರ ಅವನ್ ಬಹಳ ಚಂದ ಹೇಳ್ಯಾನ. ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಪರಮಾತ್ಮ ಪಾರ್ವತಿ ಇಬ್ರು ಪಗಡಿ ಆಡೋ ಟೈಮದಲ್ಲಿ ಏನ್ ಮಾಡಿದ್ರು? ಪದ ಎಲೆ ಹೋಗುವಂತ ಪಾರ್ವತಿ ಅವರು ಕೂಡಿ ಪಗಡಿ ಆಡಿದ್ರು. ಪಗಡಿ ಆಡಿದ ಗತಿಯಲ್ಲಿ ಏನ್ ಮಾಡಿದ ಪರಮಾತ್ಮನು ಎಲ್ಲ ಸೋತ. ಕೈಯನ್ನ ತ್ರಿಶೂಲ ಸೋತ, ಡಮರು ಸೋತ, ಚರಮ ಇತ್ತು ಅದನ್ನು ಸೋತ, ಎಲ್ಲಾನು ಸೋತ.
ಹೌದು.
ಸೋತ ಬಳಿಕ ಅವ ಏನ್ ಮಾಡಿದ? ಈ ಭೂಮಿನೂ ಸೋತ. ನಾವು ಹೇಳೋದು ಬಂದಿಲ್ಲ ಹುಚ್ಚು ಮಂಗ್ಯಾಗಳಿಗೆ.
ಹೌದು, ಹೌದು.
ಈ ಇದ್ದದ ಭೂಮಿನೂ ಸೋತಾನ.
ಹಾ, ಹಾ.
ಅದನ್ನು ಹಚ್ಚಿದ ಪಗಡಿಗೆ.
ಹೌದು.
ಹಚ್ಚಿ ಎಲ್ಲಾ ಸೋತ ಬಳಿಕ ಏನ್ ಮಾಡಿದ ಪರಮಾತ್ಮ?
ಏನ್ ಮಾಡ್ಯಾನೆ?
ಸ್ವಲ್ಪ ತನ್ನದು ತಾಕತ್ತದಿಂದ ಅಂತ್ರ ಈ ಭೂಮಿ ಬಿಟ್ಟ ಅಂತ್ರ ನಿತ್ತ.
ಹೌದು.
ಅಂತ್ರ ನಿಂತು ಇವರ ಪಾರ್ವತಿನೂ ಅಲ್ಲೇ ಕೂತಿದ್ದಲ್ಲ.
ಏನ್ ಮಾಡ್ತಾಳೆ?
ಪರಮಾತ್ಮ ಒಂದು ಮಿನಟ್ ಹಚ್ಚಿಕ ಅಂತ್ರ ನಿಂತು ಗಜಿಲೆ ಜಗತ್ತೆ ಅಲ್ಲಲ್ಲಿ ಕಲ್ಲೋಲಿ ಆಗಲಾಯ್ತು. ಈಕಿಗೇನ ಗುರುತು ಈ ಮಹಾದೇವಿ?
ಹೌದು, ಹೌದು.
ಜಗತ್ತಿ ಅಲ್ಲಲ್ಲಿ ಕೊಲ್ಲಲ್ಲಿ ಆಗಲಕ್ಕಾಯ್ತು. ಪಾರ್ವತಿಗೆ ನಿಂದಿರ್ಲಾಕ ಜಾಗ ಇಲ್ಲದಂಗಾಯ್ತು.
ಅವಾಗ ಏನ್ ಮಾಡ್ತಾಳೆ?
ಅವಾಗ ಪರಮಾತ್ಮನ ಬೆನ್ನ ಹತ್ತಿದ. ಪರಮಾತ್ಮ ನೀನು ಬಾ, ನಿನಗೆ ಸಲ್ಲತಕ್ಕದಿದು, ನನಗೆ ಸಲ್ಲತಕ್ಕದಲ್ಲ ಅಂತೇಳಿ.
ಹೌದು.
ಪರಮಾತ್ಮನ ಕಾಲು ಬಿದ್ದು ಸೃಷ್ಟಿ ಒಂದು ಮಿನಿಟ್ ತಯಾರು ಮಾಡಿ ಹಿಡಿದಾಗಿಲ್ಲ ನಿನಗೆ ನೀನು.
ಅಂದ್ರೆ ನಿನ್ನ ಪಾವರ್ ನೋಡ್ಬೇಕಾಗಿತ್ತಂತ ಹೇಳಿ ಪರಮಾತ್ಮ ಸ್ವಲ್ಪ ಅಂತರ ಮಾರ್ಗದಿಂದ ನಿಂತ.
ಹೌದ್.
ನಿಂತ ಗಜಗಿಲಿ ಈಕಿ ಕೈಯಾಗ ಎಲ್ಲಾನು ಸೋತಿದ್ದ ಮತ್ತು ಸೋತ ಬಳಕ ಇದನ್ನ ಜಗತ್ತೆಲ್ಲ ಪಾಲನೆ ಮಾಡಿ ಬಿಡತ್ತ.
ಹೌದಲ್ರಿ, ಮುಂದೆ ಏನಾತ?
ಬರೇ 10-20 ಮಿನಿಟ್ ನಿಂತಿಲ್ಲ ಈಕಿಗೆ.
ಹಾ ಹಾ.
ಈ ಆಕಾಶವಾಣಿಯಾಗಿ ಈ ಜಗತ್ತೆಲ್ಲ ಕಲ್ಲಲ್ಲ ಆದ ಗಜಿಲೆ ಪರಮಾತ್ಮ ಅಂದ್ರೆ ಈಕಿ.
ಹೌದಲ್ಲ.
ಇದು ನಿನಗೆ ಸಲ್ಲತಕ್ಕದ ಹೊರತಾಗಿ ನನಗೆ ಸಲ್ಲತಕ್ಕದ ಅಲ್ಲಿದೆ, ನಿಂದ ನೀನ ತಗೋಬೇಕಂತ ಸೆರಗು ಒಡ್ಡಿ ಬೇಡ್ಯಾಳ.
ಬೇಡ.
ಅವಾಗ ಶಂಕರ್ಯತ ಹೆಸರು ಯಾವಾಗ ಬಂದತಿ?
ಯಾವಾಗ ಬಂದದ್ರಿ?
ಪರಮಾತ್ಮನ ಅತ್ಯಾಕ ಕುಂಡ್ರನ ಶಂಕರ್ಯತ ಬಂದತಿ. ನಿನಗೆ ಯಾರು ತೊಟ್ಲಾಗ ಹಾಕಿ ಶಂಕರಿಯತ ಕರೆದಾರೇನು ಯಾರ?
ಇಲ್ಲ.
ಆ ಶಂಕರಿಗೆ ಶಂಕರತ ಹೆಸರು ಹೇಳೋಣ.
ಹಾ ಹಾ.
ಆ ಪರಮಾತ್ಮನ ಅತ್ಯಾಕ ಬಂದ ಬಳಕ ನಿನಗೆ ಶಂಕರ್ಯತ ಹೇಳಿ ನಾಮಕರಣ ಬಂದತಿ.
ಬಂದೈತಲ್ರಿ.
ನೀ ಎಲ್ಲೈತಿದೀಯೋ ನೀನು? ಅದಕ್ಕೆ ಹೇಳ್ತಾರೆ, ಎಷ್ಟು ಶಾನೆ ಇದ್ರೂನು ಹೆಂಗಸರ ಬುದ್ಧಿ ಮೊಳಕಾಲ ತೆಳಗೆ ಯಾಕಂದ್ರೆ ಬಂದು ಹೇಳು ನೋಡುನು ಇದನ್ನ.
ಏನಾಗ್ತದ? ಹಾ ಹಾ.
ಈಗ ಎಷ್ಟು ಮಂದಿ ಗಂಡ ಮಕ್ಕಳು ಅದಾರ ಇಲ್ಲಿ?
ಅದಾರಲ್ಲ.
ಬೇಕಾದಷ್ಟು ಶಾನೆ ಹೆಣ್ಮಗಳು ಇರ್ಲಿ, ಒಂದು ನ್ಯಾಯ ಮಾಡ್ಬೇಕಾದ್ರೆ ಆ ಹೆಣ್ಮಗಳನ್ನ ತಗೋಬೇಡ, ಹೋಗಿ ಕೆಡಿಸ್ತಾಳ, ಒಂದು ಹುಡುಗನ ಕರ್ಕೊ ಹೋದ್ ಹುಡುಗ ಇಲ್ಲಿ ನಡಿತೈತಿ.
ಹಾ, ನ್ಯಾಯ
ಆ ಹೆಣ್ಣಿನ ಹೋದ್ರೆ ಎಲ್ಲ ಕಲಾಸ ನಾಶ ಆಗಿ ಹೋಗ್ತೈತಿ.
ಹೌದ.
ಏಕೆ ಮನ್ಯಾಗ ಕಲಸ ಹುಸುಳ್ ಮಗನ ಅಲ್ಲಿ ಮನೆಯಿಂದ ಹುಡುಗ ತಗೋ, ಅವ್ರ ಪ್ರಕಾರ ನಡಿತೈತಿ ಹುಡುಗಿದ್ರೆ.
ಅದು ಹುಚ್ಚೆ ಇರ್ಲಿ ಹುಡುಗಿರ್ಲಿ ಹುಡುಗನ ಕರಿ ಅಂತ ಹೇಳ್ತಾರೆ.
ಅದು ಹುಚ್ಚ ಇರ್ಲಿ, ಅದು ಹುಡುಗ ಇರ್ಲಿ ಅಂತಾರ ಅವ್ರು.
ಹೌದಾ?
ಅದಕ್ಕ ನಿನಗೆ ಯಾವ ಪದವಿನೂ ಕೊಟ್ಟಿಲ್ಲ. ನಿನಗೆ ಪದವಿ ಬರಬೇಕಾದ್ರೆ ಗಂಡನಿಂದನ ಬಂದತಿ, ನಿನಗ ಗಂಡನ ಹೊರತ ಗತಿ ಇಲ್ಲ.
ಕೊಟ್ಟಿಲ್ಲ. ನಿಮ್ ಹಿಂದೆ.
ಗಂಡನ ಹಿಂದನೇ ಶೃಂಗಾರ, ಗಂಡನಿಂದ ನಿನಗ ದಾಂಡಿ.
ಹೌದ ಹೌದು.
ಅದ್ರ ಸೇವೆ ದಾಂಡಿನೇ ಇಲ್ಲ, ನಿನಗ ಮುಕ್ತಿನೂ ಇಲ್ಲ.
ಹಾ. ಮುಕ್ತಿನೂ ಆಗಂಗಿಲ್ಲ ತಿರಿ.
ಹೆಂಗ ಆಕತಿ?
ಹಾ ಹಾ.
ಏನು ಹೇಳ್ತಾರೆ ಭಜನಾದ ಪದ್ಯದೊಳಗ?
ಏನ್ ಹೇಳ್ತಾರ್ರಿ?
ಗಂಡನ ದೇವರ ತಿಳಿರಮ್ಮ.
ಹಾ ಹಾ.
ಅವನು ಹಿಂದಿನ ಭಜನಾದವ ನೋಡಾಕೆ ಹಿಂದ ಕುದುರೆಗತೆ ಅಂತ ರಾಗ ಮಾಡ್ಲತ್ತಿದ್ದೆ ನೋಡ.
ಬರ್ಲಿ ಮಾಸ್ತರ.
ರಗಳೆ
ಏನ್ ಹೇಳ್ತಾರ?
ಏನ್ ಹೇಳ್ತಾರೆ?
ಅದಕ್ಕ ಇವ್ರಿಗೆ ಗಂಡ ಬೇಕಾಗಿಲ್ರಿ.
ಹಾ, ಏನ್ ಬೇಕ?
ಗಂಡ ಬೇಕ ಇವ್ರು, ಬೇರೆ ಗಂಡ ಬೇಕು ಇವ್ರಿಗೆ.
ಹೌದೌದು,
ಅದಕ್ಕಂದ್ರ ಗಂಡನ ದೇವರ ಗಂಡನ ಗುರತೆ ಅಭಿಲಾಂಡ ಬ್ರಹ್ಮಾಂಡಕ್ಕೆ ನಡಗುತ್ತದ.
ಹೌದ್ರಿ.
ಅವ್ರಿಗೆ ಇವ್ರಿಗೆ ಬೇಕಾಗಿಲ್ಲ. ಅದಕ್ಕಂದ್ರ ಗುರು ಬೇಕ ತಂಗಿ, ಗುರು ಬೇಕ. ನಡಿ ನುಡಿ ಕಲಿಸೋದಕ್ಕ ಗುರು ಬೇಕ.
ಬೇಕಲ್ಲ.
ಮತ್ತೆ ಗುರುವಿಲ್ಲದೆ ಇವರು ಮುಕ್ತಿ ಆಗ್ತದ?
ಆಗಂಗಿಲ್ಲ.
ಆಗಲ್ಲ. ಗಂಡನ ಬಿಟ್ಟಲ್ಲ ಗಂಡನ ಗೈಯರೇ ಅಲ್ಲ.
ಹಾ ಹಾ.
ಎಂತ ಗಂಡ ಮತ್ತೆ ಗಂಡ ಈ ಗಂಡ ಅಂತಿ ಮತ್ತ.
ಬರ್ಲಿ, ನೀ ಇಲ್ಲಿ ಬಹಿರಂಗದ ಗಂಡ ಮಾಡಬೇಡ, ಬಹಿರಂಗದ ಗಂಡ ಅಲ್ಲ.
ಅವ ಗುರು. ಗುರು ಅಂತಕ್ಕಂಥ ಗಂಡ ಮಾಡ್ಕೋ, ಗಂಡಿಗೆ ಮಾಡ್ಕೊಂಡ್ರೆ ಮುಕ್ತಿ ಆದ್ರೆ ನಿನಗೆ.
ಹೌದು.
ಹೌದೌದು,
ಆಗ್ತಾ ಇದೆಯಲ್ಲ.
ಹೇಳ್ತಾರೆ ಕೇಳ ನೋಡೋರಿಗೆ.
ನಡಿಲತ್ರಿ.
ಹಾ.